Hi, hello, good morning, welcome back to my new blog. ಇವತ್ತು ಬ್ಲಾಗ್ ಬಂದು ಬೆಳಗ್ಗೆ 5:30ಯಿಂದನೇ ಸ್ಟಾರ್ಟ್ ಮಾಡಿರೋಂಥದ್ದು. Because ಇವತ್ತು ನಮ್ಮ ಮನೇಲಿ ತೆನಿ ಎರಿತಾ ಇದ್ದಾರೆ. ಸೊ ಹಾಗಾಗಿ ಬೆಳಗ್ಗೆಯಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ತೆನಿ ಎರೆಯೋದು ಅಂದರೆ ನಮ್ಮ ಮನೇಲಿ ಮಾಡಲ್ಲ, ಅದು ನಮ್ಮ ಅತ್ತೆಯ ಅಣ್ಣನ ಮನೇಲಿ ತೆನಿ ಎರೆಯೋದು. ಸೊ ನಾವು ಅಲ್ಲೇ ಜಾಯ್ನ್ ಆಗಿ ತೆನಿ ಎರೆಯೋದು, ಅದಕ್ಕೋಸ್ಕರ. ಆ್ಯಂಡ್ ನಾವು ಬೆಳಗ್ಗೆನೇ ಹೊರಟ್ವಿ, ಅತ್ತೆ ಹಸು ಹಾಲು ತೊಗೊಂಡು ಬಂದ್ವಿ ಬೆಳಗ್ಗೆನೇ. ಆ್ಯಂಡ್ ಇದು ನಮ್ಮ ಶಶಿ ಆಂಟಿ, ನನಗೆ ಇವರು ಚಿಕ್ಕತ್ತೆ ಆಗಬೇಕು. ಇದು ಜ್ಞಾನೇಶ್ ಅಂತ ಅವ್ರ ಮಗ. ಸೊ ವೀಡಿಯೋ ಮಾಡಬೇಡ ಮಾಡಬೇಡ ಅಂತಿದ್ದಾನೆ, ಆದರೂ ಬಿಡ್ತಾ ಇಲ್ಲ, ವೀಡಿಯೋ ಮಾಡ್ತಾಯಿದ್ದೀವಿ. ಸೊ ಇವರು ಬಂದು ಬೇಲೂರಲ್ಲಿರೋದು, ಇವರು ನೈಟೇ ಬಂದಿದ್ದರು. ಅವ್ರ ಮನೇಲೂ ಸಹ ಪೂಜೆ ಎಲ್ಲ ಮುಗಿಸ್ಕೊಂಡು ಒಟ್ಟಿಗೆ ನಾವು ಬುತ್ತಿ ರೆಡಿ ಮಾಡಿಕೊಂಡು ಹೊರಟ್ವಿ ಕಾರಲ್ಲಿ. ನೋಡಿ, ಬುತ್ತಿ ಆಲ್ರೆಡಿ ರೆಡಿಯಾಗಿದೆ, ಏನಿದ್ರು ಹೋಗಿ ಪೂಜೆ ಮಾಡೋದೊಂದೇ ಬಾಕಿ ಇರೋದು. ಸೊ ಕಾರಲ್ಲಿ ನಾವು ಹೊರಟಿದ್ದೀವಿ. ಏನಂತ ಅಂದರೆ ನಮಗೆ ಅಲ್ಲಿ ಹುತ್ತ ಏನಂದರೆ ಹುತ್ತ ಯಾವ ಥರ ಇರಬೇಕಂದ್ರೆ ಅದು ಕಣ್ಣು ಸಹ ಒಡೆದಿರಬಾರ್ದು. ಸೊ ನಾವು ಹೋಗಿ ಅದು 3 ಕಣ್ಣು ಹೊಡಿಬೇಕು, ಅದು ಹೊಸ ಹುತ್ತ ಆಗಿರಬೇಕು. ಏನಂದರೆ ಯಾವ ಥರ ಪದ್ಧತಿ ಇರುತ್ತೋ ಅದೇ ಥರ ಪದ್ಧತಿನ ನಾವು ಮಾಡ್ಕೊರ್ಬೇಕಾಗುತ್ತೆ. ಸೊ ಹಾಗಾಗಿ 3 ಕಣ್ಣು ಹೊಡೆಯೋ, ಹೊಸದಾಗಿ ಹೊಡೆಯುವಂಥ ಹುತ್ತನೇ ಬೇಕಿತ್ತು. ಒಂದು 2 ದಿನ ಮುಂಚೆನೇ 1-2 ಬುತ್ತನ ನೋಡ್ಕೊಂಡು ರೆಡಿಯಾಗಿತ್ತು. ಸೊ ಅದೇ ಅಲ್ಲಿಗೆ ಹೊರಟಿದ್ದೀವಿ. ಸೊ ನೋಡಿ, ಇದು ಇನ್ನೂ ಸೂರ್ಯ ಈಗ ಹುಟ್ತಾ ಇದೆ. ಈಗ ಇನ್ನಿಂದು ಟೈಮ್ ಬಂದು 6, 6:15 ಆಗಿದೆ ಅಷ್ಟೇ. ಅದು ಬೆಳಗ್ಗೆನೇ ಹೊರಟಿದ್ದು. ಇದು ಸುತ್ತ ಖಾಲಿ ಸೈಟೆ, ಸುತ್ತ ಖಾಲಿ ಸೈಟು. ಇಲ್ಲೆಲ್ಲೋ ಮಧ್ಯದಲ್ಲಿ ಒಂದೊಂದು ಮನೆ ಇದೆ ಅಷ್ಟೇ. ಇದ್ಯಾವುದೋ ಲೇಔಟ್ ಇದು, ಅಲ್ಲೇ ಸಿಕ್ಕಿತ್ತು ನಮಗೆ. ಏನಂದರೆ 1 2 ಅಲ್ಲೇ ಅಕ್ಕಪಕ್ಕನೇ ಇತ್ತು. ನಾನು ಹೇಳಿದ್ನಲ್ಲ ಅದು ಮುಂದೆ ಮೇಲೆ ಕಣ್ಣು ಹೊಡಿಬೇಕಂತ, ಅದಕ್ಕೆ ಬೇರೆ ಏನೋ ಪದ ಹೇಳ್ತಾರೆ, ಬಟ್ ಅದು ಏನಂತ ನನಗೆ ಗೊತ್ತಾಗ್ತಿಲ್ಲ. ಸೊ ಹಾಗಾಗಿ ನಾವು ಒಂದು 2-3 ಹುತ್ತ ರೆಡಿ ಮಾಡಿ ಇಟ್ಟಿದ್ವಿ, ಅಲ್ಲಿಗೆ ಹೊರಟಿದ್ದೀವಿ. ಏಕೆ ಒಂದೇ ಹೊಡೆದಿದ ತಕ್ಷಣ ನೀಟಾಗಿ 3 ಸಹ ಬರಬೇಕು, ಆ ಥರ ಮಾತ್ರ, ಆ ಥರ ಇದ್ದರೆ ಮಾತ್ರ ಪೂಜೆ ಮಾಡೋದು, ಇಲ್ಲಾಂದರೆ ನಾವು ಬೇರೆ ಪೂಜೆಗೆ ಬೇರೆ ಹುತ್ತನ ನೋಡ್ಕೋಬೇಕಾಗುತ್ತೆ ಪೂಜೆಗೆ. ಇವಾಗ ಮೊದಲನೇ ಹುತ್ತಕ್ಕೆ ನಮ್ಮ ಮನೆಯವ್ರು ಟ್ರೈ ಮಾಡೋಣ ಅಂತ ಹೋಗ್ತಿದ್ದಾರೆ. ಸೊ ಹೊರಟ್ರು, ಕುಡ್ಲು ತೊಗೊಂಡು ಹೊರಟಿದ್ದಾರೆ. ನೋಡೋಣ ಮೊದಲನೇ ಹುತ್ತ ಬರುತ್ತಾ ಅಂತ. ಬಂತು, ಮೊದಲನೇ ಹುತ್ತದಲ್ಲೇ 3 ಕಣ್ಣು ಸಹ ನೀಟಾಗಿ ಬಂತು. ಸೊ ಅದೇ ಮೊದಲನೇ ಹುತ್ತದಲ್ಲೇ ಪೂಜೆ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ನೋಡಿ, ಇದು ಕಣ್ಣು ಹೊಡಿತಾ ಇದ್ದಾರಲ್ಲ, ಈ ಥರ ಕಣ್ಣು ಒಂದು ಬಂದಿದೆಯಲ್ಲ, ಈ ಥರ 3 ಸಹ ಬರಬೇಕು ನೀಟಾಗಿ. ಯಾವುದೇ ಥರ ಏನಂತಾರೆ ಸೀಲ್ ಬಿಡ್ದಿರೋ ಥರ, ಆ ಥರ ಯಾವುದೇ ಥರ ಲೋಪ ಥರ ಆಗಬಾರ್ದು, ಚೆನ್ನಾಗಿ ಬರಬೇಕು. ಇದು ಮೊದಲನೇದಲ್ಲೇ ನಮಗೆ 3 ನೀಟಾಗಿ ಬಂತು. ಸೊ ಹಾಗಾಗಿ ಅದೇ ಉತ್ತರ ಸುತ್ತ ಕ್ಲೀನ್ ಮಾಡಿ ಪೂಜೆಗೆ ರೆಡಿ ಮಾಡ್ಕೊಂಡ್ವಿ. ಸುತ್ತ ರೆಡಿ ಮಾಡಿಕೊಂಡು ಅಂದರೆ ಸುತ್ತ ಎಲ್ಲ ಹುಲ್ಲೆಲ್ಲ ಬೆಳೆದಿದೆಯಲ್ಲ, ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ರೆಡಿ ಮಾಡಬೇಕು. ನೋಡು, ಆಗಲೇ ರೆಡಿ ಆಯಿತು. ಈಗ ಬುತ್ತಿ ತೊಗೊಬರ್ತಾ ಇದ್ದಾರೆ.
ಬುತ್ತಿ ನಮ್ಮನೆಯವರೇ ತಗೊಬರ್ತಾ ಇದ್ದಾರೆ. ಈಗ ನೋಡಿ, ಇದು ನಾನು ಹೇಳಿದ್ನಲ್ಲ, ಬಾಳೆ ಎಲೆದಲ್ಲಿ 3 ಎಲೆ ಇಟ್ಟು ಪ್ರಸಾದ ಇಡುವಂಥದ್ದು, ನಾನು ಹೇಳೆ ಪೂಜೆ ಮಾಡುವಂಥದ್ದು. ಇಲ್ಲೇನಂದರೆ ಇದಕ್ಕೂ ಕೂಡ ಹೊಸ ಅಕ್ಕಿನೇ ಆಗಿರಬೇಕು, ಅಂದರೆ ಹೊಸ ಭತ್ತ ಅಕ್ಕಿ ಬರುತ್ತಲ್ಲ ಅದೇ ಆಗಿರಬೇಕು. ಮತ್ತು ಹುರುಳಿಕಾಳು ಅಷ್ಟೇ, ಹೊಸ ಹುರುಳಿಕಾಳು, ಅವರೆಕಾಳು, ಈ ಥರ ಅದಕ್ಕೆ ಅಂತಲೇ ಪದ್ಧತಿ ಇದೆ, ಅದನ್ನೇ ನಾವು ಫಾಲೋ ಮಾಡಬೇಕಾಗುತ್ತೆ. ಇಲ್ಲೂ ಅಷ್ಟೇ, ಅವರು ಹೊಸದು ಅಂದರೆ ಹೊಸದು, ಅವಾಗ ಫ್ರೆಶ್, ಅದು ಸ್ಟಾಕ್ ಇರುವಂಥ ಹುರುಳಿಕಾಳಲ್ಲ, ಬೆಳೆದಿರೋ ಹುರುಳಿಕಾಳು. ಮತ್ತು ಅಕ್ಕಿ, ಭತ್ತ ಅಕ್ಕಿನೂ ಅಷ್ಟೇ, ಸ್ಟಾಕ್ ಇರೋ ಅಕ್ಕಿ ಅಲ್ಲ, ಹೊಸ ಅಕ್ಕಿನೇ ಆಗಬೇಕು. ಹಳ್ಳಿ ಕಡೆ ಎಲ್ಲ ತೊಗೊಬರ್ತಾರೆ. ಪಾಂಡುಮಾಮ ಅವರು ಟೀಚರ್ ಬಂದು ಹಳ್ಳೀಲಿ, ಸೊ ಅವರಿಗೆ ಆ ಕಡೆ ಕೇಳಿಕೊಂಡು ತೊಗೊಬರ್ತಾರೆ. ಇದಕ್ಕೋಸ್ಕರನೇ ಈ ಹಬ್ಬಕ್ಕೆ ಬೇಕೇ ಬೇಕು ಅಂತ ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಏನಂದರೆ ಇವ್ರ ಮನೇಲೆ ನಾಗರ ತಾಳಿ ಇರೋದ್ರಿಂದ ಇವ್ರು ನಾಗರ ಕಾಳು ತಾಳಿ ಇರೋರ ಮನೇಲಿ ಕಂಪಲ್ಸರಿ ಮಾಡಬೇಕು ಅಂತಲೂ ಹೇಳ್ತಾರೆ. ಸೊ ಇವ್ರ ಮನೇಲೂ ಇದೆ ನಾಗರ ತಾಳಿ. ತೋರಿಸ್ತೀನಿ ನಾನು ನಿಮಗೆ ನಾಗರ ತಾಳಿ ಹೇಗಿರುತ್ತೆ ಅಂತ. ಅದಕ್ಕೆ ಅರ್ಶಿನ ದಾರ ಹಾಕಿರ್ತಾರೆ. ಅದು ಪೂಜೆ ಆದಮೇಲೆ ಅದ್ರ ರಕ್ಷೆ ಥರ ಒಂದು ಎರಡು ದಿನ ಅಥವಾ 3 ದಿನ ಆದಮೇಲೆ ಅದನ್ನು ತೆಗಿಯೋದು ಉಂಟು. ಅದು ಕೈಗೂ ಸಹ ಕಟ್ಕೋತಾರೆ. ಆಮೇಲೆ ಇನ್ನೊಂದು ಏನಂದರೆ, ಇದು ಪಂಚಮಿ ಮಾಡಾದ್ಮೇಲೆ 2-3 ದಿವಸ ಮುಂಚೆನೂ ಸಹ ನಾನ್ ವೆಜ್ ತಿಂದಿರಲ್ಲ, 2 ದಿನ ಆದಮೇಲೂ ಸಹ ನಾನ್ ವೆಜ್ ತಿನ್ನಲ್ಲ. ಸೊ ಈ ಥರ ಎಲ್ಲ ಅದಕ್ಕೆ ಆದಂಥ ಪದ್ಧತಿ ಇದೆ, ಅದು ಮಾಡೇ ಮಾಡ್ತಾರೆ ಕಂಪಲ್ಸರಿ. ನಾಗರಲ್ಲಿ ಒಂದು ಇನ್ನೊಂದು ಮುಖ್ಯ ಏನಂತಂದರೆ ಎಳ್ಳುಂಡೆ ಮತ್ತು ಅಕ್ಕಿದು ಟೊಮಟ ಬರುತ್ತಲ್ಲ, ಇದು ಮೇಯ್ನ್ ಇದು. ಸೊ ಫಸ್ಟು ಇಡಬೇಕಾಗಿರೋದು ಅದೇನೆ. ನನಗೆ ಎರಡೂ ತುಂಬ ಇಷ್ಟ, ಎಳ್ಳುಂಡೆನೂ ಇಷ್ಟ, ಟೊಮಟನೂ <laughs> ನನಗೆ ಇಷ್ಟ. ಸೊ ಅದನ್ನು ಫಸ್ಟ್ ಇಟ್ಟು ನೆಕ್ಸ್ಟ್ ಪೂಜೆ ಮಾಡ್ತಾಯಿದ್ದಾರೆ ನೋಡಿ. ಅಂದರೆ ಇದು ಎಲ್ಲ ಫಸ್ಟ್ ಏನಂದರೆ ಎಡೆ ರೆಡಿ ಮಾಡ್ಕೋತಾ ಇದ್ದಾರೆ. ನಾಗರತಾಳಿ ಅಂತ ಹೇಳಿದ್ನಲ್ಲ, ಇದೇನೆ. ಈಗ ತೋರಿಸ್ತಾ ಇದ್ದಾರೆ ನೋಡಿ, ನಾಗರತಾಳಿ ಕೈಯಲ್ಲಿ ಇದೆಯಲ್ಲ ಅದು, ಇದು ನಾಗರತಾಳಿ ಅಂತ ಅಂದರೆ. ಇದನ್ನು ನಾನು ಅದು ಉತ್ತದು ಹೋಲಿದೆಯಲ್ಲ ಅಲ್ಲಿಗೆ ಇಟ್ಟುಬಿಟ್ಟು ಪೂಜೆ ಮಾಡೋದು. ಫಸ್ಟ್ ಅಲ್ಲಿಗೆ ಇಟ್ಬಿಟ್ಟು ತನಿ ಎರೆಯೋದು ನೋಡಿ, ಅಲ್ಲಿ ಅವ್ರು ಇಡ್ತಾ ಇದ್ದಾರೆ. ಯಾರು ತಪ್ಪಾಗಿ ಹೇಳ್ತಿದ್ರೆ ಅಂದರೆ ದಯವಿಟ್ಟು ಕ್ಷಮಿಸಿ, because ಇದಕ್ಕೆ ಏನೋ ಒಂದು ಪದ ಯೂಸ್ ಮಾಡ್ತಾರೆ, ಅದು ನನಗೆ ಗೊತ್ತಿಲ್ಲ. ನಾನು ಇದೇನು ಹೋಲ್ ಹೇಳಿದ್ನಲ್ಲ, ಇದನ್ನು ಏನೋ ಬೇರೆ ಪದದಲ್ಲಿ ಕರೀತಾರೆ, ಅದು ನನಗೆ ಗೊತ್ತಿಲ್ಲ. ಸೊ ಹಾಗಾಗಿ ಯಾರು ತಪ್ಪೇ ಹೇಳಿದೆ ದಯವಿಟ್ಟು ಕ್ಷಮಿಸ್ಬಿಡಿ, ಓಕೆನಾ. ಇದನ್ನು ಇಟ್ಬಿಟ್ಟು ಇದ್ರ ಮೇಲೆ ತನಿ ಎರೆಯುವಂಥದ್ದು. ಇದನ್ನು ಕಳಿಬಾರ್ದು, ಸೊ ಹುಷಾರಾಗಿ ಇಡ್ತಾ ಇದ್ದಾರೆ, ಯಾಕೆಂದರೆ ಒಳಗಡೆ ಬಿದ್ದುಬಿಟ್ರೆ ತೊಗೊಳಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಹುಷಾರಾಗಿ ಇಡ್ತಾ ಇದ್ದಾರೆ, ಯಾಕೆಂದರೆ ಇದು ಮುಂದಕ್ಕೂ ಬೇಕಿದು, ಕಳಿಯೋವಂಥದ್ದಲ್ಲ, ಅದಕ್ಕೋಸ್ಕರ. ಇದರ ದಾರನೇ ಕೈಗೆ ರಕ್ಷೆಯಾಗಿ ಕಟ್ಕೊಳ್ಳೋ ಅಂಥದ್ದು. ಸೊ ನಾನು ನಿಮಗೆ ಮುಂಚೆನೇ ಹೇಳಿದ್ನಲ್ಲ, 2-3 ದಿವಸ ಕಟ್ತಾರೆ ಅಂತ. ಆಮೇಲೆ ಇದು ಬಂದು ಹುರುಳಿಕಾಳು, ಹುರುಳಿಕಾಳಲ್ಲಿ ಕಿಚಡಿ ಮಾಡ್ತಾರೆ. ಹುರುಳಿಕಾಳಲ್ಲಿ ಅದಕ್ಕೆ ಸ್ವಲ್ಪ ರೈಸ್ ಎಲ್ಲ ಹಾಕ್ಬಿಟ್ಟು ಕಿಚಡಿ ಥರ ಮಾಡ್ತಾರೆ. ಆಮೇಲೆ ತರಕಾರಿ, ಹೊಸ ತರಕಾರಿ, ಅವರೆಕಾಳು ಎಲ್ಲ ಹಾಕ್ಬಿಟ್ಟು ಅದನ್ನು ಅದು ರೆಡಿ ಮಾಡ್ತಾರೆ. ಅದು ಅನ್ನ ಹೊಸಕ್ಕಿ ಅನ್ನ ಮಾಡಿಬಿಟ್ಟು ಅದಕ್ಕೆ ಬಿಡೋವಂಥದ್ದು. ಆಮೇಲೆ ಇದನ್ನು ಲಾಸ್ಟ್ಗೆ ಪೂಜೆ ಎಲ್ಲ ಆದಮೇಲೆ ಪ್ರಸಾದ ಅಂದ್ಬಿಟ್ಟು ಅಲ್ಲೇ ಅಲ್ಲೇ ಖಾಲಿ ಮಾಡ್ಕೊಂಡು ಬರಬೇಕು. ನಮ್ಮ ಅತ್ತೆ ಮತ್ತು ಆಂಟಿ ಇಬ್ಬರು ಎಡೆನ ನೀಟಾಗಿ ಜೋಡಿಸ್ತಾ ಇದ್ದಾರೆ. ಈಗೆಲ್ಲ ನೋಡಿ, ಎಲ್ಲ ಜೋಡಿಸಿ ಪೂಜೆಗೆಲ್ಲ ರೆಡಿ ಮಾಡಿ ಕೊಡೋ ಅಂಥದ್ದು. ಇದು ನಮ್ಮ ಆಂಟಿನೇ ಮತ್ತು ಆಂಟಿ ಮತ್ತು ನಮ್ಮ ಅತ್ತೆ ಇಬ್ಬರು ಎಡೆ ಜೋಡಿಸ್ತಾ ಇದ್ದಾರೆ. ಪೂಜೆ ಮಾಡೋದು ಬಂದು ನಮ್ಮ ಪಾಂಡುಮಾಮ ಫಸ್ಟ್ ಪೂಜೆ ಮಾಡ್ತಾರೆ. ಪಾಂಡುಮಾಮ ಆದಮೇಲೆ ಇನ್ನು ಎಲ್ಲರೂ ಒಬ್ಬರಾದ್ಮೇಲೆ ಒಬ್ಬರು ಪೂಜೆ ಮಾಡೋವಂಥದ್ದು. ಯಾಕೆಂದರೆ ಫಸ್ಟ್ ಮನೆ ಹಿರಿಯರೆಲ್ಲ ಅವರೇ ಫಸ್ಟ್ ಮಾಡಬೇಕು, ಅದಕ್ಕೋಸ್ಕರ ಅವರಾದಮೇಲೆ ನಾವೆಲ್ಲ ಮಾಡೋವಂಥದ್ದು. ಅಕ್ಕಿ ಆಗಿರ್ಬೋದು, ತರಕಾರಿ ಆಗಿರ್ಬೋದು, ಎಲ್ಲದು ಹೊಸದನ್ನೇ ತೊಗೊಬಂದು ಮಾಡುವಂಥದ್ದು. ಈ ನಾಗರ ಹಬ್ಬ ಏನಿದೆ ತುಂಬ ಹುಷಾರಾಗಿ ಮಾಡಬೇಕು. ಮುಂಚೆಯಿಂದ ಎಲ್ಲ ಹೇಗೆ ನಡ್ಕೊಬಂದಿರ್ತಾರೆ ಹಾಗೆ ಮಾಡಬೇಕು. ಇದು ಎಡೆ ರೆಡಿಯಾಗಿದೆ. ಈಗ ನಮ್ಮ ಪಾಂಡುಮಾಮ ಪೂಜೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಪಾಂಡುಮಾಮ ಪೂಜೆ ಆಯಿತು. ಇನ್ನೊಂದೇನೆಂದರೆ ಕಾಯಿ ಹೊಡಿತಾ ಇದ್ದಾರೆ ನೋಡಿ. ಕಾಯಿ ಹೊಡಿಯೋದು ಅಷ್ಟೇ, ಕಾಯಿ ಹೊಡೆದು ತೀರ್ಥನ ಹುತ್ತದ ಮೇಲೆ ಹಾಕ್ತಾರೆ, ಹೊರಗಡೆ ಚೆಲ್ಲಲ್ಲ. ಏನಂದರೆ ನಾನು ಫಸ್ಟೇ ಹೇಳ್ದಂಗೆ ಪದ್ಧತಿ ಅನ್ನೋದೇನು ತುಂಬ ಪದ್ಧತಿ. ಪಾಂಡುಮಾಮ ಪೂಜೆ ಆಯಿತು. ಏನಂದರೆ ಕಾಯಿ ಹೊಡಿಯೋದು ಸಹ ನೋಡಿ ಹೇಗೆ ಹೊಡಿತಾರೆ ಅಂದರೆ, ಕಾಯಿ ಹೊಡೆದು ಸಹ ಅದ್ರ ನೀರನ್ನ ಕೂಡ ಚೆಲ್ಲಲ್ಲ, ಅದ್ರ ಮೇಲೆ ಹುತ್ತದ ಮೇಲೆ ಹಾಕ್ತಾರೆ. ಸೊ ಇದೆಲ್ಲ ಅವರು ಫಸ್ಟಿಂದ ಹೇಗೆ ರೂಢಿ ಮಾಡ್ಕೊಬಂದಿರ್ತಾರೋ ಹಾಗೆ ಮಾಡುವಂಥದ್ದು. ನಾವು ಹೊಸ್ದಾಗಿ ಏನಾದ್ರು ಮಾಡ್ತೀವಿ ಅನ್ನೋದು ತಪ್ಪು. ಅದರಲ್ಲೂ ಈ ನಾಗರ ಮತ್ತು ಪಿತೃಪಕ್ಷ ಮಾಡೋದಿದೆಯಲ್ಲ, ತುಂಬ ಕೇರ್ಫುಲ್ಲಾಗಿ ಮಾಡಬೇಕು ಅಂತ ಹೇಳ್ತಾರೆ. ಇದನ್ನೆಲ್ಲ ನಾವು ತುಂಬ ಹುಷಾರಾಗಿ ಮಾಡಬೇಕು. ಸೊ ಈ ವರ್ಷ ಯಾರ್ಯಾರೆಲ್ಲ ನಾಗರು ಮಾಡಿದ್ದೀರಾ ಅವರೆಲ್ಲ ನನಗೆ ಕಮೆಂಟ್ ಮಾಡಿ ಹೇಳಿ, ನಿಮ್ಮ ಮನೇಲಿ ಯಾವ ಥರ ನಾಗರು ಮಾಡಿದ್ರಿ ಅಂತ. ಆಮೇಲೆ ಬೇಲೂರು ಅಂದರೆ ನಮ್ಮ ಅಜ್ಜಿ ಮನೆಯಲ್ಲೆಲ್ಲ ಯಾವ ಥರ ನಾಗರು ಮಾಡ್ತಾರೆ ಅಂದರೆ ಚೌತಿ ನಾಗರು ಮಾಡ್ತಾರೆ. ಅಂದರೆ ನಾವು ಬಂದು ಗಣಪತಿ ಹಬ್ಬದ ದಿವಸ ನಾಗರು ಮಾಡ್ತಾರೆ. ಇದು ನಮ್ಮ ಅತ್ತೆ ಮಾವ ಪೂಜೆ ಮಾಡ್ತಿದ್ದಾರೆ. ನಮ್ಮ ಅತ್ತೆ ಮಾವ, ನಮ್ಮ ಮನೆಯವರು, ಆ್ಯಂಡ್ ನಾನು ಸಿಂಚು ಅಂತ, ಸಿಂಚುನ ಒಂದಿನ ಇಂಟ್ರೊಡ್ಯೂಸ್ ಮಾಡಿಕೊಡ್ತೀನಿ. ಎಲ್ಲರೂ ಪೂಜೆ ಆದಮೇಲೆ ನಮ್ಮ ಶಶಿ ಆಂಟಿ ಪ್ರಸಾದ ಎಲ್ಲ ತೆಗೆದು ಎಲ್ಲರಿಗೂ ಸಹ ಕೊಡ್ತಾ ಇದ್ದಾರೆ. ಯಾಕೆಂದರೆ ಅದು ಫುಲ್ ಖಾಲಿ ಮಾಡ್ಕೊಂಡು ಹೋಗಬೇಕು, ವೇಸ್ಟ್ ಎಲ್ಲ ಮಾಡಬಾರ್ದಲ್ಲ. ಸೊ ಅವರೇ ಎಲ್ಲ ತೆಗೆದು ಎಲ್ಲರಿಗೂ ಅಲ್ಲೇ ಕೊಟ್ಟು ಅಲ್ಲೇ ಮುಗಿಸ್ಕೊಂಡು ಬರಬೇಕದು. ಸೊ ಪೂಜೆ ಎಲ್ಲ ಮುಗೀತು, ಪ್ರಸಾದ ಎಲ್ಲ ತೊಗೊಂಡಾಯಿತು. ಈಗ ಶಶಿ ಆಂಟಿ ಎಲ್ಲರಿಗೂ ಕೊಡೋಕೆ ಹೋಗ್ತಾ ಇದ್ದಾರೆ. ಸೊ ಎಲ್ಲರೂ ಅಲ್ಲೇ ಕೂತಿದ್ದಾರೆ ರೆಡಿಯಾಗಿ. ಆ್ಯಂಡ್ ಇದು ಬಂದು ನಮ್ಮ ಸಿಂಚು ಮತ್ತು ಅದು ಹಿಂದ್ಗಡೆ ಇರೋದು ಗೌತಮ್ ಅಂದ್ಬಿಟ್ಟು.
ಇವ್ರು ಬಂದು ನಮ್ಮ ಪಾಂಡುಮಾಮ ಮಕ್ಕಳು. ಇನ್ನೊಂದ್ಸಲ ಅವ್ರನ್ನ ನಾನು ನಾವು ಊಟ ಎಲ್ಲ ಮುಗಿಸಿ ನಾವು ಮನೆ ಕಡೆ ಹೊರಡ್ತಾ ಇದ್ದೀವಿ.
ಇಂಟ್ರೊಡ್ಯೂಸ್ ಮಾಡಿ.
ಆ್ಯಂಡ್ ಇವತ್ತಿನ ಬ್ಲಾಗ್ ಸಹ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. Until then take care, bye bye. So ಯಾರೆಲ್ಲ ಹೊಸದಾಗಿ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಬಾಯ್ ಬಾಯ್.